ತೋಟಿಗನು ಭೂಮಿಯೊಳು ಬೀಜವ ನಾಟಬೇಕೆಂದೆನುತ ಹಿತದಲ್ಲಿ ಮೋಟೆಯಿಂ ನೀರೆತ್ತಿ ಸಸಿಗಳ ಸಂತೈಸುವಂತೆ. ಪಾಟು ಬಡದಲೆ ಜಗದಿ ಜೀವರ ಘೋಟಕಾಸ್ಯನು ಸೃಜಿಸಿ ಯೋಗ್ಯತೆ ದಾಟಗೊಡದಲೆ ಸಲಹುತಿಪ್ಪನು ಸರ್ವಕಾಲದಲ್ಲಿ.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣಮಂಗಳಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ 12. ತೋಟಿಗನು ಭೂಮಿಯೊಳು ಬೀಜವ ನಾಟಬೇಕೆಂದೆನುತ ಹಿತದಲ್ಲಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ಪರಮಾತ್ಮನು ಅವರವರ ಯೋಗ್ಯತಾನುಸಾರ ಸರ್ವಕಾಲಗಳಲ್ಲಿ ಜೀವರನ್ನು ಸಂರಕ್ಷಿಸುವನು ಎಂದು ರೈತನು ಕಪಿಲೆಯಿಂದ ನೀರನ್ನೆತ್ತಿ ಗದ್ದೆಗೆ ಹಾಯಿಸಿ ಬೀಜಗಳನ್ನು ನಾಟುವ ದೃಷ್ಟಾಂತದಿಂದ ತಿಳಿಸುತ್ತಾರೆ. ಸೃಷ್ಟಿಗೆ ತಂದ ಸಕಲ ಜೀವರನ್ನು ಅವರವರ ಯೋಗ್ಯತಾನುಸಾರ ಪಾಲನೆ ಮಾಡಿ ಸಂರಕ್ಷಿಸುವನೆಂದು ತೋಟಿಗನ ದೃಷ್ಟಾಂತದಿಂದ ತಿಳಿಸುತ್ತಾರೆ. ತೋಟಿಗನು ಮೊದಲು ಭೂಮಿಯನ್ನು ಉತ್ತು ಹದ ಮಾಡುವುದನ್ನು, ನಂತರ ಭೂಗುಣಕ್ಕನುಗುಣವಾಗಿ ತಾನು ಯಾವ ಬೆಳೆಯನ್ನು ಅಲ್ಲಿ ಬೆಳೆಯಲು ಇಷ್ಟಪಡುವನೋ ಅಂತಹ ಧಾನ್ಯದ ಬೀಜಗಳನ್ನು ಆ ನೆಲದಲ್ಲಿ ಚೆಲ್ಲಿ ಗೊಬ್ಬರ ನೀರನ್ನು ಕೊಡುವನು. ಬೀಜಗಳು ಸಣ್ಣ ಸಣ್ಣ ಸಸಿಗಳಾಗಿ ಪರಿವರ್ತನೆ ಹೊಂದುವವು. ಆ ಪೈರು ಹುಲಸಾಗಿ ಬೆಳೆಯುವ ಉದ್ದೇಶದಿಂದ ಕಪಿಲೆ ಬಾವಿಯಿಂದ ನೀರನ್ನು ಎತ್ತಿ ನೆಲಕ್ಕೆ ಹಾಯಿಸುವನು. ಈ ರೀತಿಯಿಂದ ಆ ತೋಟಿಗನು ಪೈರನ್ನು ಸಂರಕ್ಷಿಸಿ ಅದರಿಂದ ಫಲರೂಪವಾದ ಧಾನ್ಯಗಳನ್ನು ಪಡೆಯುವನು. ಅಂತೆಯೇ ಅಸೃಜ್ಯ ರಾಶಿಯಲ್ಲಿರುವ ಜೀವರಾಶಿಗಳಿಗೆ ಅನಾದಿಯಿಂದ ಆವರ್ಕ ರೂಪದಲ್ಲಿರುವ ಲಿಂಗ ದೇಹದ ಉಪಚಯ ಮಾಡುವನು. ಆಗ ಅನಾದಿ ಲಿಂಗಗತ ಕರ್ಮ ಸಂಬಂಧವು ಜೀವರಿಗೆ ಉಂಟಾಗುವುದು. ತದ್ವಾರ ಜೀವರನ್ನು ಸೃಷ್ಟಿಗೆ ತರುವನು. ತುರಗವದನನಾದ ಶ್ರೀ ಪರಮಾತ್ಮನಿಗೆ ಘೋಟಕಾಸ್ಯನೆಂದು ಹೆಸರು. ಘೋಟಕ ಎಂದರೆ ಕುದುರೆ ಎಂದರ್ಥ, ಅಸ್ಯ ಎಂದರೆ ಮುಖವೆಂದರ್ಥ. ಅಂತಹ ಘೋಟಕಾಸ್ಯನು ತಾನು ಸೃಷ್ಟಿಗೆ ತಂದ ಜೀವರಾಶಿಗಳನ್ನು ಅವರವರ ಸ್ವರೂಪ ಯೋಗ್ಯತಾನುಸಾರ ಸಾಧನಗಳನ್ನು ಮಾಡಿ ಮಾಡಿಸಿ ನಾನಾ ಯೋನಿಗಳಲ್ಲಿ ಜನ್ಮಗಳನ್ನು ಹೊಂದಿಸಿ ಕರ್ಮಾನುಭವದ್ವಾರ ಕರ್ಮಕ್ಷಯಗೈಸಿ ಸರ್ವಕಾಲಗಳಲ್ಲಿ ಅವರನ್ನು ಪಾಲಿಸುತ್ತಾ ಸಂರಕ್ಷಿಸುವನು. ಸರ್ವಕಾಲಗಳಲ್ಲಿ ಎಂದರೆ ಅಸೃಜ ರಾಶಿಯಲ್ಲಿ, ಸೃಷ್ಟಿ ದಶೆಯಲ್ಲಿ, ಮೋಕ್ಷ ಸ್ಥಿತಿಯಲ್ಲಿ ಆ ಜೀವರನ್ನು ಸಲಹುತ್ತಿರುವನು.
ತೋಟಿಗನಿಗೆ ಪೈರು ಬೆಳೆಸಲು ದೇಹಾಯಾಸ ರೂಪವಾದ ಶ್ರಮವಾಗುವುದು. ಆದರೆ ಆ ನಿರ್ಮಲಾತ್ಮಕನು ಸೃಷ್ಟ್ಯಾದಿ ಸರ್ವ ವ್ಯಾಪಾರಗಳನ್ನು ಲೀಲಾಜಾಲವಾಗಿ ನಿರಾಯಾಸವಾಗಿ ಮಾಡುವನು. ಈ ದೃಷ್ಟಾಂತದಲ್ಲಿ ಶ್ರೀ ಪರಮಾತ್ಮನು ತೋಟಿಗನ ಸದೃಶ, ಜೀವರು ಬೀಜ ಸದೃಶ, ಜಗತ್ತೇ ಭೂಮಿ ಸದೃಶ, ಜೀವರ ಅನಾದಿ ಯೋಗ್ಯತೆ ಆಯಾಯ ಬೀಜಗಳ ಶಕ್ತ್ಯಾತ್ಮಕ ಗುಣ ಧರ್ಮಗಳ ಸದೃಶ. ಯಥಾ ಬ್ರಾಹ್ಮ್ಯತ್ಯೋರಹನ್ ಸ್ವಯಮಾಕರ್ಷ ಸನ್ನಿಧೌ ತಥಾ ಮೇ ಭಿದ್ಯತೆ ಚೇತಃ ಚಕ್ರಪಾಣೌ ಯದೃಚ್ಛಾಃ ಎಂಬ ಭಾಗವತದ ಅರ್ಥವನ್ನು ಇಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸಿರುತ್ತಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.